ಎಲ್ರಿಗೂ ನಮಸ್ಕಾರ, Appis Cookeryಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಅಪ್ಪಿ. ಇವತ್ತು ನಿಮಗೆ southekai majjige huli ಮಾಡುವುದು ಹೇಗೆ ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಇವತ್ತು ನಿಮ್ಮ Appis Cookeryಯಲ್ಲಿ ಸಖತ್ತಾಗಿರುವಂತಹ southekai majjige huli ರೆಡಿಯಾಗಿದೆ. ಮಾಡೋದು ಹೇಗೆ, ಇನ್ಯಾಕ್ ಲೇಟು, ಬನ್ನಿ ನೋಡೋಣ. southekai majjige huli ಮಜ್ಜಿಗೆ ಸಾಂಬಾರ್ ಮಾಡಬೇಕು ಅಂತಂದ್ರೆ ಮೇಯ್ನ್ ಆಗಿ ಬೇಕಾಗಿರುವಂಥದ್ದು ಸೌತೆಕಾಯಿ. ನಾನು ಸೌತೆಕಾಯಿಯನ್ನ ತಗೊಂಡಿದ್ದೀನಿ. ಅದನ್ನ ನೀಟಾಗಿ ಸಿಪ್ಪೆ ತೆಗೆದು ಪೀಸ್ ಪೀಸ್ ಆಗಿ ಅದನ್ನ ಕಟ್ ಮಾಡ್ಕೊಂಡಿದ್ದೀನಿ. ನೋಡಿ, ಈ ಸೈಜ್ನಲ್ಲಿ ಸೌತೆಕಾಯಿಯನ್ನ ಕಟ್ ಮಾಡ್ಕೊಂಡಿದ್ದೀನಿ. ಸಖತ್ತಾಗಿ ಬರುತ್ತೆ. ಅದಕ್ಕೆ ಸ್ವಲ್ಪ ನೀರು ಹಾಕಿ ಸೌತೆಕಾಯಿಗೆ ಮೊದಲಿಗೆ ಬೇಯೋದಕ್ಕೆ ಇಡಬೇಕು. ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕಬೇಕು. ಸೌತೆಕಾಯಿಗೂ ಕೂಡ ಉಪ್ಪು ನೀಟಾಗಿ ಹಿಡಿಬೇಕಲ್ವಾ, ಎಷ್ಟು ಬೇಕು ನೋಡಿ ಉಪ್ಪು ಹಾಕ್ಕೋಬೇಕು. ನೀಟಾಗಿ ಸೌತೆಕಾಯಿ ಬೇಯಬೇಕು. ಮುಚ್ಚಿಡ್ತಾ ಇದ್ದೀನಿ, ಸೌತೆಕಾಯಿ ನೀಟಾಗಿ ಬೇಯಲಿ. ಅದಾದಮೇಲೆ ಇದಕ್ಕೆ ಮಸಾಲೆ ರೆಡಿ ಮಾಡ್ಕೋಬೇಕು. ಸ್ವಲ್ಪ ಕಾಯಿ ತುರಿ, 3 ಹಸಿಮೆಣಸಿನ್ಕಾಯಿ ಹಾಕೊಳ್ತಾ ಇದ್ದೀನಿ. ಕೊತ್ತಂಬರಿ ಸೊಪ್ಪು ಸ್ವಲ್ಪ, 1 ಚಮಚದಷ್ಟು ಅಕ್ಕಿ ಹಾಕ್ಕೊಂಡಿದ್ದೀನಿ. ಅದೇ ರೀತಿಯಾಗಿ 1 ಚಮಚದಷ್ಟು ಕಡಲೆಬೇಳೆ ಹಾಕ್ಕೊಂಡಿದ್ದೀನಿ. ಇಷ್ಟನ್ನು ಹಾಕ್ಕೊಂಡು ಮೊದಲಿಗೆ ನೀಟಾಗಿ ರುಬ್ಕೋಬೇಕು. ಈ ಹದದಲ್ಲಿ ರುಬ್ಕೊಂಡ್ರೆ ಸಾಕಾಗುತ್ತೆ. ಸೌತೆಕಾಯಿ ಕೂಡ ಬೆಂದಿದೆ. ಡೈಲಿ ಏನು ಸಾರು ಮಾಡೋದು, ತಿಂದಿದೆ ತಿಂದು ಬೇಜಾರಾಗಿದೆ ಅಂತ ಹೇಳಿದಾಗ ಈ ರೀತಿಯಾಗಿ ನೀವು ಸೌತೆಕಾಯಿಯ ಮಜ್ಜಿಗೆ ಸಾಂಬಾರನ್ನು ಮಾಡಬಹುದು. ಮಕ್ಕಳಿಗೂ ಕೂಡ ತುಂಬ ಇಷ್ಟ ಆಗುತ್ತೆ. ನೆಕ್ಸ್ಟ್ ಏನು ಮಾಡಬೇಕು, ಸೌತೆಕಾಯಿ ಬೆಂದಿದೆ, ಈ ಮಸಾಲನ ಅದಕ್ಕೆ ಆ್ಯಡ್ ಮಾಡಬೇಕು. ಆ್ಯಡ್ ಮಾಡಿಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಆದಮೇಲೆ ನೀಟಾಗಿ ಇದನ್ನು ಕುದಿಸ್ಬೇಕು. ಕುದೀತಾ ಇದೆ ನೋಡಿ, ನೀಟಾಗಿ ಕುದಿಸ್ಬೇಕು. ಕುದ್ದಿದೆ ಅದು ಸೌತೆಕಾಯಿ ನೀಟಾಗಿ ಅದು ಮಸಾಲ ಹಾಕಿ ಕುದ್ದಾದ್ಮೇಲೆ ಸ್ವಲ್ಪ ಆರೋದಕ್ಕೆ ಬಿಡಬೇಕು. ಅದು ಆರಿದ ಮೇಲೆ 1 ಕಪ್ಪಷ್ಟು ನಾನು ಮೊಸರು ತೊಗೊಂಡಿದ್ದೀನಿ. ಆ ಮೊಸರನ್ನ ಸೌತೆಕಾಯಿ ಮತ್ತು ಮಸಾಲ ಏನು ಕುದಿಸಿಟ್ಟಿದ್ವಲ್ಲ ಅದಕ್ಕೆ ಹಾಕಬೇಕು. ಹಾಕಿ ನೀಟಾಗಿ ಮಿಕ್ಸ್ ಮಾಡಬೇಕು. ಇನ್ನೊಂದು ಸಾರಿ ಹೇಳ್ತೀನಿ, ಮಸಾಲ ಏನು ಕುದಿಸಿದ್ವಿ ಸೌತೆಕಾಯಿ ಜೊತೆ ಅದು ಸ್ವಲ್ಪ ಆರಬೇಕು, ಆಮೇಲೆ ಮೊಸರು ಹಾಕಬೇಕು. ಇಲ್ಲಾಂದರೆ ಮೊಸರು ಒಡೆಯುತ್ತೆ. ಕಲರೇ ಚೇಂಜ್ ಆಗ್ತಾ ಇದೆ ನೋಡಿ. ಈಗ ಮಜ್ಜಿಗೆ ಸಾರು ರೆಡಿ ಆಗಿ ಒಗ್ಗರಣೆಗೆ ರೆಡಿ ಮಾಡ್ಕೋಬೇಕು. ಸಾಸಿವೆ ಹಾಕ್ಕೊಳ್ತಾ ಇದ್ದೀನಿ, ಸ್ವಲ್ಪ ಜೀರಿಗೆ, ಸ್ವಲ್ಪ ಮೆಂತೆ, ಕರಿಬೇವು, ಕೆಂಪು ಮೆಣಸು 2, ಸ್ವಲ್ಪ ಇಂಗ್ ಹಾಕ್ಕೊಳ್ತಾ ಇದ್ದೀನಿ. ಇಂಗಿದ್ರೆ ಅದ್ರ ಸ್ಮೆಲ್ಲೇ ಬೇರೆ, ಅದ್ರ ಟೇಸ್ಟೇ ಬೇರೆ. ಒಗ್ಗರಣೆ ಕೂಡ ರೆಡಿ ಆಯಿತು. ಒಗ್ಗರಣೆ ಕೂಡ ಹಾಕ್ಕೊಂಡೆ. ಸಖತ್ತಾಗಿ ಸ್ಮೆಲ್ ಬರ್ತಾ ಇದೆ, ಅದ್ರ ಸುವಾಸನೆ ಸಖತ್ತಾಗಿ ಬರ್ತಾ ಇದೆ. ಒಗ್ಗರಣೆ ಟೇಸ್ಟು ಮತ್ತು ಅದ್ರ ಸ್ಮೆಲ್ ಬರ್ತಿದ್ರೆ ವಾವ್ ಅನ್ಸುತ್ತೆ. ಅದೇ ರೀತಿಯಾಗಿ ಊಟ ಮಾಡಿದಾಗ್ಲೂ ಇದನ್ನು ಹಾಕ್ಕೊಂಡು ನಿಮಗೆ ಅದ್ಭುತ ಅಂತ ಅನ್ಸುತ್ತೆ, ವಾವ್ ಅನ್ಸುತ್ತೆ. ಇನ್ನೊಂದು ಸಾರಿ ಇದನ್ನು ಮಾಡಬೇಕು ಅನ್ಸುತ್ತೆ. ನೋಡಿ, ಫೈನಲಿ southekai majjige ಸಾಂಬಾರ್ ಮಜ್ಜಿಗೆ ಹುಳಿ ರೆಡಿಯಾಗಿದೆ ತಿನ್ನೋದಕ್ಕೆ. ಸರ್ವ್ ಮಾಡೋದೊಂದೇ ಬಾಕಿ. ನಂಗೆ ಇದನ್ನ ನೋಡ್ತಾ ಇದ್ರೇನೆ ಯಾವಾಗ ಊಟ ಮಾಡ್ತೀನಿ, ಬೇಗ ಊಟ ಮಾಡಬೇಕು ಅಂತ ಅನಿಸ್ತಾ ಇದೆ. ನೀವು ಕೂಡ ಮರಿದೇನೆ ಸೌತೆಕಾಯಿ ಮಜ್ಜಿಗೆ ಸಾಂಬಾರನ್ನ ಮಾಡಿ ಊಟ ಮಾಡಿ. ಖಂಡಿತ ನಿಮಗೆ ಕೂಡ ಇದು ಇಷ್ಟ ಆಗುತ್ತೆ. ನಿಮಗಾಗಿ ಇದು ನಾನು ಮಾಡಿರುವಂತಹ ಸ್ಪೆಷಲ್ ವಿಡಿಯೋ. ನಾಳೆ ಮತ್ತೊಂದು ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಮತ್ತೆ ಹಾಜರಾಗ್ತೀನಿ. ಆದರೆ ಸಬ್ಸ್ಕ್ರೈಬ್ ಇನ್ನೂ ಆಗಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ನಮ್ಮ ವಿಡಿಯೋಗಳನ್ನು ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಬೆಲ್ ಐಕಾನ್ ಒತ್ತೋದನ್ನು ಮರಿಬೇಡಿ. Thank you so much. ನಮಸ್ಕಾರ.